ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದರೆ ಏನೋ ಒಂಥರ, ಅವ್ರು ಹೇಳಿದ ತಕ್ಷಣನೇ ನಾನು ಅವ್ರ ಸ್ಯಾರಿನ ಅಲ್ಲಿ ಪ್ಯಾಕ್ ಮಾಡಿ ಇಟ್ಬಿಟ್ಟೆ. ಎಷ್ಟೊಂದು ಜನಕ್ಕೆ ಕ್ವಶನ್ಸ್ ಇರುತ್ತೆ, ಯಾವ ರೀತಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು, ಹೇಗೆ ಮಾಡೋದು, ಏನು ಮಾಡೋದು ಅಂತ. ಹಾಗೆ ಇನ್ನೊಂದು ಕ್ವಶನ್ ಅಲ್ವಾ, ಸ್ಯಾರಿಗೆ ಎಷ್ಟು ಬಂಡವಾಳ ಹಾಕಿದ್ರಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಫಸ್ಟ್ ನಾನು ಬ್ಯಾಕ್ಗ್ರೌಂಡ್ ಸೆಟಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೊಬೈಲ್ ಪ್ಲೇಸ್ ಮಾಡ್ತೀನಿ ಅಲ್ವಾ, ಅದ್ರ ಅಡ್ಜಸ್ಟ್ ಆಗಿ ನಾನು ಒಂದು ಮಿರರ್ನ ಹಾಕೊಳ್ತೀನಿ. ಬಿಸ್ನೆಸ್ ಎಲ್ಲ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ನೀಟಾಗಿ ನಿದ್ದೆನೂ ಬರ್ತಾ ಇಲ್ಲ, ಬಂಡವಾಳ ಎಲ್ಲ ಹಾಕ್ಬಿಟ್ಟು ಲಾಸ್ ಆದ್ರೂ ಪರವಾಗಿಲ್ಲ, ಹೆದರ್ಕೋಬೇಡ, ಏನೂ ಆಗೋದಿಲ್ಲ. ಈ ಬಂಡವಾಳ ಹಾಕ್ಬೇಕಾದ್ರೆ ನಿಂದೇ ಅಲ್ಲ ಅನ್ಕೊಂಡು ಹಾಕು. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಹಾಗೆ welcome back to my YouTube channel. ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದರೆ ಏನೋ ಒಂಥರ, ಅದು ಸಕ್ಸಸ್ ಆಗೋದೇ ಬೇರೆ ಬಿಡಿ, ಬಟ್ ಸಕ್ಸಸ್ ಆಗೋಕ್ಕೂ ಮುಂಚೆ ಏನೋ ಒಂಥರ ಫೀಲ್ ಇರುತ್ತೆ ನೋಡಿ, ಆ ರೀತಿ ಒಂಥರ ಖುಷಿ ಆಗ್ತಿದೆ. ನೀವೆಲ್ಲರೂ ವಿಶಸ್ ಮಾಡಿರೋರು ಇರ್ಬೋದು, ಕೆಲವೊಬ್ರು ಫೋನ್ ಕೂಡ ಮಾಡಿ ವಿಶ್ ಮಾಡಿದ್ರೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು ಖುಷಿಯಾದ ವಿಚಾರ ಏನು ಅಂತಂದರೆ, ನನಗೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಅಷ್ಟು ರನ್ ಆಗಲಿಲ್ಲ, ಬಟ್ ಯೂಟ್ಯೂಬಲ್ಲಿ ರನ್ ಆಗಿರೋದೆಲ್ಲ ನನಗೆ ಮಿನಿಮಮ್ ಅಂದರೆ ಒಂದು 4ರಿಂದ 5 ಜನ ಕಾಲ್ ಮಾಡಿದರು. ಅದರಲ್ಲಿ ಸ್ವಲ್ಪ ಜನ ವಿಶಸ್ ಹೇಳೋಕೆ ಕಾಲ್ ಮಾಡಿದರು, ಇನ್ನೊಬ್ಬರು ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದಾರೆ. ನಿಜ ನನಗೆ ಖುಷಿ ಆಯಿತು. ಇಷ್ಟು ಟ್ರಸ್ಟು ನಾನು ಬಿಲ್ಡ್ ಮಾಡಿದ್ದೀನಲ್ಲ, ಅದೇ ನನಗೆ ಖುಷಿ. ನಾನು ಇಷ್ಟು ತಿಂಗಳು ನಾನು ಯೂಟ್ಯೂಬ್ ಚಾನಲ್ ನಡೆಸಿದ್ಕೂ ಒಂದು ಸಾರ್ಥಕ ಅಂತಲೇ ಹೇಳ್ಬೋದು. ಅವ್ರ ಸ್ಯಾರಿಗೆ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ, ಇರಿ ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಅವರು ಹೇಳಿದ ತಕ್ಷಣನೇ ನಾನು ಅವ್ರ ಸ್ಯಾರಿನ ಅಲ್ಲಿ ಪ್ಯಾಕ್ ಮಾಡಿ ಇಟ್ಬಿಟ್ಟೆ. ನಾಳೆ ಹೋಗಿ ಅದನ್ನು ಡೆಲಿವರ್ ಮಾಡಬೇಕು. ಏನೋ ಒಂಥರ ಖುಷಿ ಆಗುತ್ತೆ. ಇನ್ನೂ ಇಷ್ಟು ಸ್ಯಾರೀಸ್ ಇದೆ, ಇದ್ರದ್ದು ಎಲ್ಲ ಸ್ವಲ್ಪ ಆ ವಿಡಿಯೋ ಎಲ್ಲ ಮಾಡ್ತಾ ಇದ್ದೀನಿ. ಜಸ್ಟು ಒಂದೇ ಅಲ್ಲಿ ಕೆಳಗಡೆ ಇರೋ ಸ್ಯಾರೀಸ್ ಅಷ್ಟೇ ನಾನು ಇನ್ನು ಯೂಟ್ಯೂಬ್ಗೆ ಹಾಕಿರೋದು. ಇವಾಗ ಮೇಲ್ಗಡೆ ಇರೋದೆಲ್ಲನೂ ನಾನು ಇವತ್ತಿನ ವೀಡಿಯೋದಲ್ಲಿ ಹಾಕ್ತೀನಿ. ಅವ್ರದ್ದು ಒಬ್ರದ್ದು ಸ್ಯಾರಿನ ನಾನು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಈ ಮನೇಲಿ ಸ್ಮಾಲ್ ಬಿಸ್ನೆಸ್ ಮಾಡ್ತಾರೆ ನೋಡಿ, ಅವ್ರಿಗೆಲ್ಲ ಏನೋ ಒಂಥರ ಖುಷಿ. ಏನು ಗೊತ್ತಾ, ಒಂದು ಚಿಕ್ಕ ಆರ್ಡರ್ ಬಂದ್ರೂ ಏನೋ ಒಂಥರ ಹಬ್ಬದ ಥರ ಖುಷಿ ಆಗ್ತಿರುತ್ತೆ. ಏನೋ ಒಂಥರ ನಿದ್ದೆನೇ ಬರಲ್ಲ ರಾತ್ರಿಲಿ. ಅವ್ರು ನಿನ್ನೆ ನೈಟು ಬುಕ್ ಮಾಡ್ಕೊಂಡ್ರು ಸ್ಯಾರಿನ. ಅಂದರೆ ಆ್ಯಕ್ಚುಲಿ ನಾನು ತೋರಿಸಿ ಸ್ಯಾರಿ ಬುಕ್ ಮಾಡ್ಕೊಳ್ಳಿಲ್ಲ, ಬೇರೆ ಸ್ಯಾರೀಸ್ ಎಲ್ಲ ಅವ್ರಿಗೆ ಕಳ್ಸಿಕೊಟ್ಟಿದ್ದೆ ನಾನು. ಅದ್ರಲ್ಲಿ ಬುಕ್ ಮಾಡಿರೋದು. ನಾನು ಯೂಟ್ಯೂಬ್ಗಾಗಲಿ ಇನ್ಸ್ಟಾಗ್ರಾಮ್ಗೆ ಎರಡಕ್ಕೂ ಹಾಕಿಲ್ಲ ನಾನು, ಅದರಲ್ಲಿ ಬುಕ್ ಮಾಡ್ಕೊಂಡಿದ್ದು ಅವರು. ಏನೋ ಒಂಥರ ನಂಗೊಂದು ಸ್ಯಾರಿ ಬುಕ್ಕಿಂಗ್ ಬಂತು, ಸ್ಯಾರಿ ಬುಕ್ಕಿಂಗ್ ಬಂತು ಅನ್ನೋದು ಏನೋ ಒಂಥರ ಏನೋ ಸಾಧಿಸ್ಬಿಟ್ವಿ ನಾವು ಅನ್ನೋದೇ ಒಂಥರ ಖುಷಿ ಆಗ್ತಿರುತ್ತೆ. ಈ ಥರ ಚಿಕ್ಕ ಚಿಕ್ಕದ್ರಲ್ಲಿ ಖುಷಿ ಪಡ್ತಾ ಇದ್ರೆ ಮುಂದೆ ಏನಾದರೂ ಒಂದು ದೊಡ್ಡದಾದಾಗ್ಲೂ ನಾವು ಖುಷಿ ಪಡೋಕ್ಕೆ ಸಾಧ್ಯ. ಅಯ್ಯೋ ಇಷ್ಟೇನಾ, ಅಯ್ಯೋ ಒಂದೇನಾ ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬಾರ್ದು. ಒಂದು ವಿಷಯ ನಿಮಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇತ್ತೀಚೆಗೆ ನಾನು ಇನ್ಸ್ಟಾಗ್ರಾಮ್ ನೋಡಬೇಕಾದ್ರೆ ಅಮೆಝಾನ್ ಅವ್ರದ್ದು ಒಂದು ಇದು ನೋಡಿದೆ. ಅವರು 7 ವರ್ಷ ಸತತ ಲಾಸ್ನ ಅನುಭವಿಸಿರ್ತಾರೆ. 7 ವರ್ಷ ಆದಮೇಲೆ ಇವಾಗ ಫುಲ್ ಟ್ರೆಂಡಿಂಗಲ್ಲಿರೋದೇ ಅಮೆಝಾನ್. ಕ್ವಾಲಿಟಿ ಪ್ರಾಡಕ್ಟ್ಸ್ ಅಂದರೆ ಅಮೆಝಾನ್, ಒಂದು ಕ್ವಾಲಿಟಿ ಒಂದು ಫ್ಯಾಬ್ರಿಕ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಪ್ರಾಡಕ್ಟ್ ಬರುತ್ತೆ ಅಂದರೆ ಅದೆಲ್ಲ ಅಮೆಝಾನ್ ಅಮೆಝಾನ್ ಅಂತಲೇ ಹೇಳ್ತಿರೋದು. ಅಂಥ ದೊಡ್ಡ ಇವರೇ ಲಾಸ್ನ ಅನುಭವಿಸಿದ್ದಾರೆ ಅಂದಮೇಲೆ ನಮ್ಮಂಥ ಸಣ್ಣ ಪುಟ್ಟ ಬಿಸ್ನೆಸ್ ಅವ್ರಿಗೆ ಎಷ್ಟೊಂದು ಲಾಸಸ್ ಅಂತ ಖಂಡಿತ ಆಗೇ ಆಗಿರುತ್ತೆ. ಎಷ್ಟೊಂದು ಜನ ಮನೇಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಮಾಡ್ತಾರೆ, ಬಟ್ 1 ತಿಂಗಳು, 2 ತಿಂಗಳು, 3 ತಿಂಗಳು ನೋಡ್ತಾರೆ, ಅದೇನಾದರೂ ಲಾಸ್ ಆಯ್ತಿದೆ, ನಮ್ಗೆ ಏನಾದ್ರು ಇಂಟ್ರೆಸ್ಟ್ ಕಮ್ಮಿ ಆಗ್ಬಿಡ್ತು ಅಂತಂದರೆ ಸ್ಟಾಪ್ ಮಾಡಿಬಿಡ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಇವತ್ತಲ್ಲ ಮುಂದೆ ಒಂದಿನ ಖಂಡಿತ ಆಗೇ ಆಗುತ್ತೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ 2-3 ಜನ ಸಬ್ಸ್ಕ್ರೈಬರ್ಸ್ ಇದ್ದರು. ಇವಾಗ 480 ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತಂದರೆ 5 ತಿಂಗಳು ಕಷ್ಟಪಟ್ಟಿರೋದಕ್ಕೆ ಅಲ್ವಾ ಇರೋದು. ನಾನೇ 2-3 ತಿಂಗಳು ಆದಮೇಲೆ ಅಯ್ಯೋ ಸಬ್ಸ್ಕ್ರೈಬರ್ಸೇ ಆಗ್ತಿಲ್ಲ, ಸುಮ್ಮನೆ ಯಾಕಪ್ಪ ಯೂಟ್ಯೂಬ್ನ ಮಾಡೋದು ಅಂತ ಬಿಟ್ಬಿಟ್ಟಿದ್ದಿದ್ರೆ ಖಂಡಿತ ಇಷ್ಟು ಜನ ಆಗ್ತಿರ್ಲಿಲ್ಲ. ಮುಂದೆ ಅದೇ ಒಂದಿನ 1000 ಆಗ್ಬೋದು, 2000 ಆಗ್ಬೋದು, 3000 ಆಗ್ಬೋದು, ಲಕ್ಷನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಇವಾಗ ಯಾರ್ಯಾರು ಫೇಮಸ್ ಆಗಿದ್ದಾರೆ ಯೂಟ್ಯೂಬರ್ಸ್, ಅವರೆಲ್ಲ ಒನ್ಸ್ ಅಪಾನ್ ಎ ಟೈಮ್ ಈ ಒಂದು ಸಿಚುಯೇಷನ್ನ ಅವರು ಬಿಲ್ಡ್ ಅಂದರೆ ಈ ಒಂದು ಸಿಚುಯೇಷನ್ ಅವರು ಫೇಸ್ ಮಾಡೇ ಮಾಡಿರ್ತಾರೆ. ಅದಾದಮೇಲೆ ಅವರಿಗೆ 1 ಲಕ್ಷ 2 ಲಕ್ಷ ಫಾಲೋವರ್ಸ್ ಆಗಿರೋದು. ನಮಗೂ ಅದೇ ರೀತಿ ಆಗ್ತಿರುತ್ತೆ. ಸ್ಟಾರ್ಟಿಂಗ್ ಸ್ಟೆಪ್ ಅನ್ನೋದು ತುಂಬಾ ಕಷ್ಟ ಇರುತ್ತೆ. ಒಂದು 5 ಸ್ಟೆಪ್ ಹತ್ತೋವರೆಗೂ ತುಂಬಾ ಕಷ್ಟ ಇರುತ್ತೆ. ಎಷ್ಟೊಂದು ಚಾಲೆಂಜಸ್ನ ನಾವು ಫೇಸ್ ಮಾಡಬೇಕಾಗುತ್ತೆ. ಬಟ್ 5 ಸ್ಟೆಪ್ನ ನಾವು ಹತ್ತುತ್ತೀವಲ್ಲ, 6ನೇ ಸ್ಟೆಪ್ಪಿಂದ ನಮಗೆ ನೀರು ಕುಡ್ದಿರೋ ರೀತಿ ಇರುತ್ತೆ. ಬೇಗ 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 ಹತ್ಕೊಂಡು ಹೋಗ್ಬಿಡ್ಬೋದು. ಅದೊಂದು ಒಂಥರ ಮೋಟಿವೇಶನ್ ಯಾವಾಗಲೂ ನನ್ನ ತಲೆಯಲ್ಲಿ ರನ್ನಿಂಗ್ ಆಗ್ತಾನೇ ಇರುತ್ತೆ. ಫಸ್ಟು 1ನೇ ಕ್ಲಾಸ್, ಆಮೇಲೆ 2ನೇ ಕ್ಲಾಸ್, ಆಮೇಲೆ 3ನೇ ಕ್ಲಾಸ್ ಅನ್ನೋದು. ಫಸ್ಟೇ 10ನೇ ಕ್ಲಾಸಿಗೆ ಹೋಗೋಕ್ಕಾಗಲ್ಲ ಅಲ್ವಾ, ಫಸ್ಟೆಲ್ಲ 1 2 3 ಅಂತ. ಅದಕ್ಕೆ ಈಗ ಫಸ್ಟು ಆರ್ಡರ್ ಬಂದಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊಳ್ತಿದ್ದೀನಿ. ಯಾರಾದರೂ ಇವಾಗ ನನಗೆ ಆರ್ಡರ್ ಮಾಡಿರೋ ಏನಾದ್ರು ಈ ವಿಡಿಯೋ ನೋಡ್ತಿದ್ರೆ ತುಂಬಾ thank you ಅಂತಲೇ ಹೇಳ್ಬೋದು. ನಿಮಗೆ ತುಂಬಾ ಖುಷಿ ಆಯಿತು. ಹಾಗೆ ನನಗೆ ವಿಶಸ್ ಮಾಡೋಕ್ಕೆ ಯಾರ್ಯಾರು ಕಾಲ್ ಮಾಡಿದ್ರೆ ಅವ್ರಿಗೂ ಅಷ್ಟೇ ತುಂಬಾ thank you ಅಂತಲೇ ಹೇಳ್ಬೋದು. ಮುಂದೆ ಒಂದಿನ ನೀವು ನನ್ನ ಹತ್ರ ಸ್ಯಾರಿ ಪರ್ಚೇಸ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದೀರಿ. ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ ನಿಮಗೋಸ್ಕರ ನಾನು ತರ್ತಾ ಇರ್ತೀನಿ. ಎಲ್ಲ ನಿಮ್ಮಿಂದನೇ, ನೀವು ಹೇಗೆ ಬೆಳೆಸ್ತೀರೋ ನಾನು ಹಾಗೆ ಬೆಳೆಯೋದಷ್ಟೇನೆ. ರಿವ್ಯೂಸ್ ಕೂಡ ನನಗೆ ಕೊಡಿ, ಅದು ಪಾಸಿಟಿವ್ ಆಗಾರು ಕೊಡಿ, ನೆಗೆಟಿವ್ ಆಗಿ ಕೊಡಿ, ಎರಡೂ ಕೂಡ ನಾನು ಎಕ್ಸೆಪ್ಟ್ ಮಾಡೋಕ್ಕೆ ನಾನು ರೆಡಿ ಇರ್ತೀನಿ. ಯಾಕಂದರೆ ತಿತ್ಕೊಂಡು ಹೋಗುವಂಥದ್ದು ತುಂಬಾ ಇರುತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡಿದಾಗ ನಾವು. ಇವಾಗ ಯಾಕೆ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಎಷ್ಟೊಂದು ಜನ ಕೇಳಿದ್ರಿ ನೀವು ಒಂದು ಸ್ಯಾರಿ ಬಿಸ್ನೆಸ್ಗೆ ಎಷ್ಟು ಬಂಡವಾಳನ ಹಾಕಿದ್ದೀರಾ ಅಂತಂದ್ಬಿಟ್ಟು. ಆಮೇಲೆ ನಾನು ಯಾವ ಯಾವ ರೀತಿ ಸ್ಯಾರಿ ಎಲ್ಲ ತೋರಿಸ್ತೀನಲ್ಲ ನಿಮಗೆ, ಯಾವ ರೀತಿ ಸೆಟಪ್ ಮಾಡ್ಕೊಂಡಿದ್ದೀನಿ ಮತ್ತು ಬಂಡವಾಳ ಹೇಳೋದೋ ಬೇಡವೋ ಗೊತ್ತಿಲ್ಲ, ನೋಡೋಣ. ಆದರೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಯಾವ್ದಾರ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಯಾವ ರೀತಿ ಸೆಟಪ್ ಮಾಡ್ಕೊಳ್ತೀನಿ, ಯಾವ ರೀತಿ ಸ್ಯಾರೀಸ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೊಂದು ಚೇಂಜಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಆ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ನನ್ನ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅನ್ನೋದನ್ನ ನಾನು ನಿಮಗೆ ಇವಾಗ ಹಂಚ್ಕೊಳ್ತೀನಿ. ತುಂಬ ಜನಕ್ಕೆ ಎಷ್ಟೊಂದು ಜನಕ್ಕೆ ಕ್ವಶನ್ಸ್ ಇರುತ್ತೆ, ಯಾವ ರೀತಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು, ಹೇಗೆ ಮಾಡೋದು, ಏನು ಮಾಡೋದು ಅಂತ. ಫಸ್ಟ್ ಒಂದು ಪ್ರಾಪರ್ ಪ್ಲ್ಯಾನ್ ಇರಬೇಕು ನಮಗೆ. ಆ ಪ್ಲ್ಯಾನ್ ಇತ್ತು ಅಂತಂದ್ರೇ ನಾವು ಏನಾರು ಒಂದು ಅಚೀವ್ ಮಾಡೋಕ್ಕಾಗೋದು. ನಾವು ಅದಕ್ಕೆ ಇಳಿದ್ಬಿಟ್ಟು ಪ್ಲ್ಯಾನ್ ಮಾಡಬಾರ್ದು. ಪ್ಲ್ಯಾನ್ ಮಾಡಿ ಅದರೊಳಗಡೆ ಇಳಿದ್ರೆ ಅದರೊಳಗಡೆ ಈಜು ಬೇಕಾ, ಇಲ್ಲ ತೇಲ್ಬೇಕಾ, ಇಲ್ಲ ಮುಳುಗ್ಬೇಕಾ ಅನ್ನೋದು ನಮಗೊಂದು ಐಡಿಯಾ ಬರುತ್ತೆ. ಅದಕ್ಕೆ ಫಸ್ಟ್ ನಾನು ಪ್ರಿಪೇರ್ ಮಾಡಿದ್ದೆ ಬ್ಯಾಕ್ಗ್ರೌಂಡ್ ಸೆಟಪ್. ಬ್ಯಾಕ್ಗ್ರೌಂಡ್ ಸೆಟಪ್ ನನಗೆ ಯಾವ ರೀತಿ ಬೇಕು ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡಿದ್ದೀನಿ. ಇವಾಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ನೀವು ನೋಡ್ತಿರ್ಬೋದು, ನಾನು ಇದೇ ಜಾಗದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋದು. ಫಸ್ಟು ಬ್ಯಾಕ್ಗ್ರೌಂಡ್ಗೆ ಒಂದು ಒಳ್ಳೆ ಸ್ಕ್ರೀನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಒಂದು ಎಡವಟ್ಟು ಏನು ಮಾಡ್ಕೊಬಿಟ್ಟೆ ಅಂದರೆ, ನಾನು 7 ಫೀಟ್ ಸ್ಕ್ರೀನ್ ತರಬೇಕಾಗಿತ್ತು. ನಾನು ನಮ್ಮಮ್ಮ ಇಬ್ಬರು ಒಟ್ಟಿಗೆ ತೊಗೊಂಡ್ವಾ, ಸುಮಾರು ಅಂದ್ರೆ ಒಂದು 6 ಏನೋ ಸ್ಕ್ರೀನ್ ತೊಗೊಂಡ್ವಿ. ಅದು ನನಗೆ ಈ ಕಲರ್ ಇಷ್ಟ ಆಯಿತು, ನಮ್ಮ ಅಮ್ಮಂಗೂ ಕೂಡ ಈ ಕಲರ್ ತುಂಬಾನೇ ಇಷ್ಟ ಆಯಿತು. ಅವ್ರು ಕೊಡ್ಬೇಕಾದ್ರೆ ಶಾಪರ್ ಏನು ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ, ಇದನ್ನ 7 ಫೀಟ್ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಬಟ್ ಇದನ್ನ ಇದೆಷ್ಟು ಫೀಟ್ ಇದೆ ಗೊತ್ತಾ? 12 ಫೀಟ್ ಏನೋ ಇದೆ ಅನ್ಸುತ್ತೆ. ಇದು 12 ಫೀಟ್ 10 ಫೀಟ್ ಏನೋ ಸಮಥಿಂಗ್ ಇರಬೇಕು ಅಂತ ಅನ್ಸುತ್ತೆ. ತುಂಬಾನೇ ಉದ್ದ ಆಗೋಯ್ತು. ಒಂದ್ ಸ್ಕ್ರೀನ್ ತುಂಡ ಐತೆ, ಇನ್ನೊಂದ್ ಸ್ಕ್ರೀನ್ ಉದ್ದ ಐತೆ. ನನಗೆ ನಗು ಬರ್ತಿತ್ತು, ಅಯ್ಯೋ ಈ ತರ ನಾವು ಫುಲ್ ಆಗ್ಬಿಟ್ವಲ್ಲ ಅಂತ. ಅವರಿಗೆ ಕೇಳಿದ್ವಿ ನಾವು, ಅಂದ್ರೆ ಒಂದ್ ಸ್ಕ್ರೀನ್ ಓಪನ್ ಮಾಡಿಸಿ ತೋರ್ಸಿದ್ರು ಅಲ್ವಾ, ಎಲ್ಲಾರು 7 ಫೀಟ್ ಏನೋ ಸರ್ ಅಂದಿದ್ಕೆ ಅವರು ಅಮ್ಮ ಕೊಟ್ಟಿದ್ರಲ್ಲ ಆ ಸ್ಕ್ರೀನ್ ಅಲ್ಲಿ ತೋರ್ಸಿದ್ರು. ಆ ಮೇಡಮ್ ಇಲ್ಲೇ ಇದೆ ನೋಡಿ ಎಲ್ಲ 7 ಫೀಟ್ ಅಂತಂದ್ರು. ಬಟ್ ಇದು ಒಂದ್ ಸ್ಕ್ರೀನ್ ಮಾತ್ರ ಮಿಸ್ ಆಗಿ 10 ಫೀಟೋ 12 ಫೀಟೋ ಬಂದ್ಬಿಟ್ಟಿದೆ, ತುಂಬಾನೇ ಉದ್ದ ಇದೆ. ಅದಕ್ಕೆ ಏನು ನನ್ನ ಹಸ್ಬೆಂಡ್ ಏನು ಮಾಡೋಕ್ಕಾಗಲ್ಲ, ಇದನ್ನ ಹಂಗೆ ಮಡ್ಚಿಟ್ಕೋ ಏನಾಗಲ್ಲ ಅಂತಂದ್ರು. ನೋಡಿ ಎಷ್ಟು ಉದ್ದ ಇದೆ ಅಂತಂದ್ರೆ ಫುಲ್ ಕೆಳಗಡೆ ತೇಲ್ತಾ ಇದೆ, ಎಷ್ಟು ಉದ್ದ ಇದೆ ಇದನ್ನು. ಅದಕ್ಕೆ ಏನು ಮಾಡ್ತೀನಿ, ಬೇಕು ಅಂದಾಗ ಬಿಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇದನ್ನ ಎರಡನ್ನೂ ಇಲ್ಲಿ ಲಾಕ್ ಮಾಡ್ಬಿಡ್ತೀನಿ. ಫಸ್ಟು ಈ ರೂಮ್ ಈ ಥರ ಇರಲಿಲ್ಲ, ಇದೊಂದು ಚಿಕ್ಕ ಹಾಲು, ಅಂದರೆ ನಮ್ಮ ಬೆಡ್ರೂಮ್ಗೆ ಮತ್ತೆ ಅಡುಗೆ ಮನೆ ಮಧ್ಯದಲ್ಲಿ ಇರುವಂಥ ಇದೊಂದು ಚಿಕ್ಕ ಹಾಲು. ಈ ಬೀರ್ ಇದೆಯಲ್ಲ, ಇದು ನಮ್ಮ ಅತ್ತೆಯವ್ರದ್ದು. ಇದು ಹೀಗೆ ಇಟ್ಟಿದ್ವಿ ಫಸ್ಟು, ಇದು ಹೀಗಿತ್ತು. ಈ ಫ್ರಿಡ್ಜ್ ಬಂದು ಇಲ್ಲಿತ್ತು. ನನಗೆ ಸ್ಪೇಸ್ ಬೇಕಲ್ವಾ ಅಂತ ಅಂದ್ಬಿಟ್ಟು, ಹಾಗೆ ಇಲ್ಲಿ ಲೈಟಿಂಗ್ಸ್ ಚೆನ್ನಾಗಿ ಬರುತ್ತೆ, ಇದು ಸ್ವಲ್ಪ ಅಡುಗೆ ಮನೆಯಿಂದನೂ ಬೆಳಕು ಬರುತ್ತೆ. ಇಲ್ಲಿ ಲೈಟ್ನ ಕೂಡ ನನ್ನ ಹೈಟಿಗೆ ಕರೆಕ್ಟಾಗಿದೆ, ಚೇಂಜ್ ಮಾಡ್ಬೋದು. ದೊಡ್ಡ ದೊಡ್ಡ ಬಲ್ಬ್ಸ್ ತಂದು ಇಟ್ಕೊಂಡಿದ್ದೀನಿ ನಾನು. ಈ ಲೈಟಿಂಗ್ಸು ಚೆನ್ನಾಗಿರುತ್ತಲ್ವಾ ಅಂತ ಅಂದ್ಬಿಟ್ಟು ಈ ಬೀರ್ನ ನನ್ನ ಹಸ್ಬೆಂಡ್ ಇಲ್ಲಿಗೆ ತಳ್ಳಿ ಫ್ರಿಜ್ನ ಇಲ್ಲಿಗೆ ಹಾಕ್ಬಿಟ್ಟು ಇಲ್ಲಿಗೆ ಒಂದು ಸ್ಕ್ರೀನ್ ಹಾಕೊಟ್ಟಿದ್ದಾರೆ. ಬೇಕು ಅಂತಂದಾಗ ಏನು ಮಾಡ್ತೀನಿ, ಇದನ್ನ ಬಿಟ್ಬಿಟ್ಟು ನನ್ನ ವೀಡಿಯೋಸ್ ಏನಿದೆ ನಾನು ಅದನ್ನ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಬ್ಯಾಕ್ಗ್ರೌಂಡ್ ಫುಲ್ ಪ್ಲೈನಲ್ಲಿ ಇತ್ತು ಅಂತಂದ್ಬಿಟ್ಟು ಅದಕ್ಕೋಸ್ಕರ ನಾನು ಈ ತರ ಇದೊಂಥರ ಲ್ಯಾವೆಂಡರ್ ಕಲರ್ನ ನಾನು ಚೂಸ್ ಮಾಡ್ಕೊಂಡೆ. ನನಗಂತೂ ಸಖತ್ ಇಷ್ಟ ಆಯಿತು. ಸ್ಕ್ರೀನು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ನೆಕ್ಸ್ಟ್ ಬೇರೆ ಬೇರೆ ಕಾಂಬಿನೇಷನ್ ಅಂದ್ರೆ ಒಂದು ವೈಟ್ ಕಲರ್ ಸ್ಕ್ರೀನ್ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಥರದ್ದೆಲ್ಲರ ಸಿಕ್ಕಿದ್ರೆ ತಗೋಬೇಕು. ಆದಷ್ಟು ಈ ಸ್ಕ್ರೀನ್ ಎಲ್ಲ ಹೊರಗಡೆನೆ ತಗೊಳ್ಳೋದು ಬೆಸ್ಟ್, ಯಾಕಂದ್ರೆ ತುಂಬಾ ವಾಶ್ ಮಾಡ್ತಿರ್ತೀವಿ ಅಲ್ವಾ, ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ನೋಡ್ತಿರ್ಬೋದು ಈ ಫ್ಯಾಬ್ರಿಕ್ ಎಷ್ಟು ಗಟ್ಟಿಯಾಗಿದೆ ಅಂತ ಅಂದ್ಬಿಟ್ಟು ಬೆಂಗಳೂರಲ್ಲಿ ಹೋದಾಗ ತೋರಿಸಿದೆ ನಾನು ನಿಮಗೆ. ಆ ಬೆಂಗಳೂರಲ್ಲಿ ಸ್ಕ್ರೀನ್ ತಗೊಬಂದೆ ಅಂತ ಬಿಟ್ಟು ಆ ಕೊಟ್ಟಿದ್ದ ಅಮೌಂಟಿಗೆ ಕರೆಕ್ಟಾಗಿರೋದು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಫಸ್ಟ್ ನಾನು ಬ್ಯಾಕ್ಗ್ರೌಂಡ್ ಸೆಟಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಸೆಟಪ್ ಆಯಿತು ಅಂತಂದ್ರೆ ಸ್ಯಾರೀಸ್ನ ನಾನು ಎಲ್ಲಿ ಪರ್ಚೇಸ್ ಮಾಡಬೇಕು ಅನ್ನೋದನ್ನ ಎಷ್ಟು ಹುಡುಕಿದ್ದೀನಿ ಅಂದರೆ ನನಗೂ ನಮ್ಮ ಅಮ್ಮಗೂ ಬಟ್ಟೆ ಇಷ್ಟ ಆದರೆ ಕಲರ್ಸ್ ಇಷ್ಟ ಆಯ್ತಾ ಇರಲಿಲ್ಲ, ಕಲರ್ಸ್ ಇಷ್ಟ ಆದರೆ ಫ್ಯಾಬ್ರಿಕ್ ಇಷ್ಟ ಆಯ್ತಾ ಇರಲಿಲ್ಲ. ಒಂದೊಂದು ಸ್ಯಾರಿದು ಕಲರ್ ಶೇಡ್ ಆಗೋ ಚಾನ್ಸಸ್ ಇತ್ತು. ತುಂಬಾನೇ ಸರ್ಚ್ ಮಾಡಿದ್ದೀನಿ ಮಾತ್ರ, ಎಲ್ಲೆಲ್ಲೋ ಸಿಗುತ್ತೆ, ಎಲ್ಲೆಲ್ಲೋ ಲೋಕಲ್ದೆಲ್ಲ ಸಿಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲಾನು ತಂದಿಟ್ಕೊಳಕ್ಕಾಗಲ್ಲ. ನಮ್ಮಮ್ಮ ಅಂತೂ ಫುಲ್ ಸರ್ಚ್ ಮಾಡ್ಬಿಟ್ಟಿದ್ದಾರೆ. ಎಲ್ಲರಿಗೂ ಮೊಬೈಲಲ್ಲಿ ಫೋನ್ ಮಾಡೋದು, ನಿಮ್ಮ ಹತ್ರ ಸ್ಯಾರಿ ಸಿಗುತ್ತಂತೆಲ್ಲ ಹೇಳಿ, ಹಾಗೆ ಹೀಗೆ ಅವ್ರ ಹತ್ರ ವೀಡಿಯೋ ಕಾಲ್ ಮಾಡಿಸೋದು. ಒಂದೊಂದ್ಸಲ ಶಾಪ್ಗೂ ಕೂಡ ಹೋಗಿ ವಿಸಿಟ್ ಕೊಟ್ಟಿದ್ದೀವಿ. ಬಟ್ ಎಲ್ಲೂ ನಮಗೆ ಸೆಟ್ ಆಗಿಲ್ಲ. ಫೈನಲಿ ಒಂದು ಕಡೆ ಸೆಟ್ ಆಯಿತು ನನಗೆ, ಅಲ್ಲಿಂದನೇ ನನ್ನ ಸ್ಯಾರೀಸ್ನೆಲ್ಲ ತರಿಸಿರೋದು. ಬಟ್ ಇನ್ನೂ ಒಂದು 3-4 ಕಡೆ ಹುಡುಕ್ತಾ ಇದ್ದೀನಿ, ನನಗೆ ಬೆಸ್ಟ್ ಕ್ವಾಲಿಟಿ ಬೇಕು ಅಂತಂದ್ಬಿಟ್ಟು. ಯಾವ್ದ್ಯಾವ್ದೋ ಕಳಿಸ್ತೀವಿ ಅಂತಂದ್ಬಿಟ್ಟು ಯಾವ್ದ್ಯಾವ್ದೋ ನಿಮಗೂ ಕಳ್ಸೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಬೆಸ್ಟ್ ಕ್ವಾಲಿಟಿದು ಹುಡುಕ್ತಾ ಇದ್ದೀನಿ. ಇವಾಗ ತಂದಿರೋ ಸ್ಯಾರೀಸ್ ಎಲ್ಲ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ನೀವು ಆಲ್ರೆಡಿ 2 ವಿಡಿಯೋನ ನೋಡಿರ್ತೀರಾ, ಯಾವ್ಯಾವ ರೀತಿ ಸ್ಯಾರೀಸ್ನ ತೋರಿಸಿದ್ದೀನಿ, ಅದು ಫ್ಯಾಬ್ರಿಕ್ ಯಾವ ರೀತಿ ಇದೆ, ಕಲರ್ ಕಾಂಬಿನೇಷನ್ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಎಲ್ಲರೂ ನನಗೆ ಈಗ ಒಂದು 5-6 ಜನ ವಿಶಸ್ ಹೇಳಕ್ಕೆ ಫೋನ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಅವ್ರು ಹೇಳಿದ್ದು ಅಷ್ಟೇನೆ, ನೀವು ಕ್ವಾಲಿಟಿ ಸೀರೆಸ್ನ ತಗೊಬನ್ನಿ, ಖಂಡಿತ ನಾವು ತಗೊಳ್ತೀವಿ. ಇವಾಗ ತೋರಿಸಿರೋ ಸ್ಯಾರೀಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಒಂದಿಬ್ರು ಮಾತ್ರ ವಿಡಿಯೋ ಕಾಲ್ ಕೂಡ ಮಾಡಿದ್ರು ಸ್ಯಾರೀಸ್ನೆಲ್ಲ ನೋಡ್ಲಿಕ್ಕೆ ಅಂತ ಅಂದ್ಬಿಟ್ಟು. ನಾನು ಅಂದ್ರೆ ನಾನು ಇನ್ನೂ ವಿಡಿಯೋದಲ್ಲಿ ತೋರಿಸ್ತೇ ಇರೋ ಸ್ಯಾರೀಸ್ ಎಲ್ಲ ನೋಡಿದ್ರು ಅವರು, ಎಸ್ ಮ್ಯಾಮ್ ತುಂಬಾ ಚೆನ್ನಾಗಿರೋ ತಂದಿದ್ದೀರಾ, ನೆಕ್ಸ್ಟ್ ತೋರಿಸ್ತಾ ತೋರಿಸ್ತಾ ಹೋಗಿ ನಮಗೆ ಈ ಥರ ಅಂದ್ರೆ ಈಗ 2D 3D ಆ ಥರದ್ರೆಲ್ಲ ಬೇಕು, ಆ ಥರದ್ರದ್ದು ಎಲ್ಲದೂ ತಗೊಬನ್ನಿ, ಎಲ್ಲ ನೋಡ್ತೀವಿ ಅಂತ ಅಂದ್ರು. ಏನೋ ಒಂಥರ ಖುಷಿ ಆಯ್ತು. ಅಂದ್ರೆ ಚಿಕ್ಕ ಫ್ಯಾನ್ಸ್ ಕ್ಲಬ್ ನನಗೋಸ್ಕರ ಇದೆಯಲ್ಲ ಅಂತಂದ್ಬಿಟ್ಟು ನನ್ನ ವೀಡಿಯೋಸ್ನ ನೋಡ್ತಾರಲ್ಲ ಅನ್ನೋದೇ ಒಂದು ದೊಡ್ಡ ಖುಷಿ ಆಗೋಯ್ತು. ಇವಾಗ ನಿಮ್ಗೆಲ್ಲ ಅನ್ಸ್ಬೋದು, ಏನ್ ಒಂದ್ 480 ಜನ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು ಇವಳು ಇಷ್ಟೊಂದು ಮಾತಾಡ್ತಿದ್ದಾಳಲ್ಲಪ್ಪ ಅಂತ. ಬಟ್ ಜಸ್ಟ್ ಇಮ್ಯಾಜಿನ್ 480 ಜನ ಅಂತಂದ್ರೆ ಎಷ್ಟು ಜನ ಇರ್ತಾರೆ ಅನ್ನೋದನ್ನ ನಾನು ಅದನ್ನ ಇಮ್ಯಾಜಿನ್ ಮಾಡ್ಕೊಳ್ತೀನಿ. 480 ಜನ ಅಂದ್ರೆ ಫುಲ್ ಒಂದು ಅಷ್ಟು ಜನ ಅವ್ರ ಸೀಟಾಗಿ ಕೂರ್ಸಿದ್ವಿ ಅಂತಂದರೆ ನಾವು ಅದ್ರ ಮಧ್ಯೆ ಚಿಕ್ಕ ಇದ್ರ ಥರ ಕಾಣಿಸ್ತಿರ್ತೀವಿ. ನಾನು ಅದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದು. ಅದು ತುಂಬ ಕಮ್ಮಿ ಇಲ್ಲ ತುಂಬ ಜಾಸ್ತಿ ಅದೆಲ್ಲ ಮ್ಯಾಟರ್ ಆಗಲ್ಲ. ನಮ್ಮ ವೀಡಿಯೋಸ್ ಎಲ್ಲ ಯಾರು ನೋಡ್ತಾರೆ, ನಮ್ಮನ್ನ ಯಾರು ಇಷ್ಟಪಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದೇ ತುಂಬ ಜನ ಕೇಳಿದ್ರಿ ಯಾವ ರೀತಿ ಸೆಟಪ್ ಮಾಡ್ಕೊಂಡಿದ್ರಿ, ಕಾಲ್ ಮಾಡಿದಾಗಲೂ ಕೇಳಿದ್ರಿ ಯಾವ ರೀತಿ ನೀವು ಸೆಟಪ್ ಮಾಡ್ಕೊಂಡಿದ್ದೀರಾ, ಯಾವ ರೀತಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದೀರಾ, ಅದನ್ನು ಸ್ವಲ್ಪ ನಮಗೂ ಕೂಡ ಹೇಳಿ. ಮನೇಲೆ ಯಾರಿಗಾರು ಸ್ಟಾರ್ಟ್ ಮಾಡಬೇಕು ಅಂತ ಅನ್ಸೋರಿಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ನಾನು ಬ್ಯಾಕ್ಗ್ರೌಂಡ್ ಸೆಟಪ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ಏನು ಸ್ಟ್ಯಾಂಡ್ ಇಟ್ಟಿದ್ದೀನಿ ಇಲ್ಲಿ ಒಂದು ನಿಮಿಷ ತೋರಿಸ್ತೀನಿ. ವಿಡಿಯೋ ಮಾಡ್ಕೊಳ್ಳೋರು ಯಾರು ಇರಲ್ಲ, ನನ್ನ ಹಸ್ಬೆಂಡ್ ಇದ್ದರೆ ಮಾತ್ರ ಅವರು ವಿಡಿಯೋ ಮಾಡ್ಕೊಡ್ತಾರೆ. ನಾನು ಆಲ್ಮೋಸ್ಟ್ ಲಾಗಿಗಾಗಿರ್ಬೋದು ಯಾವುದಕ್ಕೆ ಆಗಿರ್ಬೋದು ಇದೇ ಸ್ಟ್ಯಾಂಡ್ನ ಯೂಸ್ ಮಾಡೋದು. ಇದು ಎಷ್ಟು ಹೈಟಿಗೆ ಬೇಕಾದ್ರೂ ಹೋಗುತ್ತೆ. ಇದೊಂದು ಸ್ಟ್ಯಾಂಡ್ ಸೆಟಪ್ನ ಮಾಡ್ಕೊಂಡಿದ್ದೀನಿ, ನನಗೆ ಹೇಗೆ ಬೇಕಾಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ಇದನ್ನು ವರ್ಟಿಕಲ್ ಹಾರಿಜೆಂಟಲ್ ಎರಡು ಥರನೂ ಮಾಡ್ಕೋಬೋದು ನಾವು. ಹಾಗೆ ಇಲ್ಲೊಂದು ಮಿರರ್ನ ಪ್ಲೇಸ್ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಇಲ್ಲಿ ಮೊಬೈಲ್ ಪ್ಲೇಸ್ ಮಾಡ್ತೀನಿ ಅಲ್ವ, ಅದ್ರ ಅಡ್ಜಸ್ಟ್ ಆಗಿ ನಾನು ಒಂದು ಮಿರರ್ನ ಹಾಕೊಳ್ತೀನಿ. ಯಾಕೆ ಅಂತಂದರೆ ನಿಮಗೆ ಏನು ತೋರಿಸ್ತಿದ್ದೀನಿ ಅನ್ನೋದು ಗೊತ್ತಾಗಬೇಕಲ್ಲ. ಒಂದೊಂದ್ಸಲ ನನ್ನ ಫೋನಲ್ಲಿ ಏನಾಗ್ಬಿಡುತ್ತೆ ಗೊತ್ತಾ, ಡಾರ್ಕ್ ಆಗಿಬಿಡುತ್ತೆ, ಅದು ನಿಮ್ಗೆ ಗೊತ್ತೇ ಆಗಲ್ಲ. ಒಂದೊಂದ್ಸಲ ಆಮೇಲೆ ಎರಡೆರಡು ಸಲ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಇಲ್ಲೊಂದು ಮಿರರ್ನ ಅಲ್ಲಿಗೆ ಇಲ್ಲಿ ಪಿನ್ ಹಾಕಿ ನೋಡಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಇಲ್ಲಿಗೆ, ನೀಟಾಗಿ ಕಾಣಿಸ್ಲಿ ಅಂತಂದ್ಬಿಟ್ಟು. ಎಮರ್ಜೆನ್ಸಿಗೆ ಒಂದು ರಿಂಗ್ ಲೈಟ್ ಕೂಡ ಇಲ್ಲೇ ಇದೆ. ಇದನ್ನು ಆದಷ್ಟು ನಾನು ಪ್ಲಗ್ಗಿಗೇನು ಹಾಕಲ್ಲ, ಇಲ್ಲಿ ಕರೆಂಟ್ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಅದಕ್ಕೆ ಪವರ್ ಬ್ಯಾಂಕ್ ಇಟ್ಕೊಬಿಟ್ಟಿದ್ದೀನಿ. ಇದಕ್ಕೆ ಎಮರ್ಜೆನ್ಸಿಗೆ ಅಂತ ಒಂದು ರಿಂಗ್ ಲೈಟ್ ಇದೆ. ಏನಾರ ಎಕ್ಸ್ಟ್ರಾ ಬೆಳಕು ಏನಾರು ಇಲ್ಲಿರೋ ಬೆಳಕು ಸಾಕಾಗಲಿಲ್ಲ ಅಂತಂದರೆ ರಿಂಗ್ ಲೈಟ್ನ ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ಇನ್ನೊಂದು ದಪ್ಪು ಲೈಟ್ ಇದೆ ಅದನ್ನು ಹಾಕ್ಕೊಳ್ತೀನಿ. ಇವಾಗಂತೂ ಮಳೆ ಸೀಸನ್ ಆಗಿರೋದಕ್ಕೂ ಅದಕ್ಕೂ ಎಷ್ಟು ಕರೆಂಟ್ ಹೋಗ್ತಿದೆ ಗೊತ್ತಾ, ಬೇಜಾರೇ ಆಗುತ್ತೆ ಆ ಕರೆಂಟ್ ಹೋಗ್ತಿರೋದಕ್ಕೆ ನನಗೆ. ಅದಕ್ಕೆ ಸೇಫ್ಟಿಗೆ ರಿಂಗ್ ಲೈಟ್ ಇಟ್ಕೊಬಿಟ್ಟಿದ್ದೀನಿ. ನಮ್ಮ ಕುರಿ ಮರಿ ಅಂತೂ ಇನ್ನೂ ಮೇ ಮೇ ಅನ್ನೋದು ಬಿಡ್ತಿಲ್ಲ ಮಾತ್ರ ಅದು. ಅದಕ್ಕೆ ಬಾಯೇ ನೊಯ್ಯಲ್ವೇನೋ ಅನಿಸ್ತಿರುತ್ತೆ ನನಗಂತೂ. ನೆಕ್ಸ್ಟ್ ಇನ್ನು ಪ್ಯಾಕಿಂಗ್ ಕವರ್ಸ್ನೆಲ್ಲ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡೆ. ಫ್ಲಿಪ್ಕಾರ್ಟಲ್ಲಿ ತುಂಬ ಚೆನ್ನಾಗಿ ಕ್ವಾಲಿಟಿಯಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಹೊರಗಡೆನೂ ಕೇಳಿದೆ, ಬಟ್ ನಂಗೆ ಅದು ಮೆಟೀರಿಯಲ್ ಅಷ್ಟು ಇಷ್ಟ ಆಗಿಲ್ಲ. ಅದಕ್ಕೆ ಫ್ಲಿಪ್ಕಾರ್ಟಲ್ಲಿ ಯಾವುದು ಚೆನ್ನಾಗಿದೆ ಒಂದು ಬ್ಯಾಗ್ ತೋರಿಸ್ತೀನಿ ನಿಮಗೆ ನೋಡಿ. ಯಾವುದು ಚೆನ್ನಾಗಿದೆ ಅದನ್ನು ಮಾತ್ರ ತರಿಸ್ಕೊಂಡಿದ್ದೀನಿ. ಇದು ಆನ್ಲೈನಲ್ಲಿ ಬುಕ್ ಆಗಿದೆ ಅಂತನಲ್ಲ ಅವ್ರದ್ದು. ಇದು ತುಂಬ ಖುಷಿಯಾಗುತ್ತೆ. ಮತ್ತು ಸ್ವಲ್ಪ ಇದು ಒಂದೊಂದು ಸ್ಯಾರಿ ಮಾತ್ರ ಪ್ಯಾಕ್ ಮಾಡೋ ಥರದ ತರಿಸ್ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಈಗ ಒಬ್ಬೊಬ್ಬರು ಬಲ್ಕ್ ಏನಾರು ಅಥವಾ 2 3 ಆ ರೀತಿ ಏನಾರ ಸ್ಯಾರಿ ಬುಕ್ ಮಾಡಿದ್ರೆ ಅದನ್ನು ಇದರಲ್ಲಿ ಹಾಕೋಕ್ಕಾಗಲ್ಲ. ಇದು 10 into 12 ಇಂಚಸ್ದು, ಅದಕ್ಕೆ ಇವಾಗ 12 into 18 ಇಂಚಸ್ದು ಒಂದು ಕವರ್ ತರಿಸ್ಬೇಕು ಅಂತ ಅಂದ್ಕೊಂಡೆ. ಇಷ್ಟ. ಇವಾಗ ಇದೊಂದೇ ರೂಮಲ್ಲಿ ನಾನು ಇವಾಗ ಮೀಶೋದೆಲ್ಲ ವರ್ಕ್ ಮಾಡ್ತಿದ್ದೀನಲ್ಲ, ಮೀಶೋದು ಕೂಡ ಇದ್ರ ಮುಂದೆನೇ ವೀಡಿಯೋ ಮಾಡೋದು. ಅಲ್ಲಿ ಅಮ್ಮನ ಮನೇಲಿದ್ದಾಗ ನನ್ನ ರೂಮಲ್ಲಿ ನೀವು ನೋಡ್ತಿರ್ಬೋದು, ಹಿಂದೆ ಬ್ಯಾಕ್ಗ್ರೌಂಡು ತುಂಬ ಚೆನ್ನಾಗಿತ್ತು. ಅಂದರೆ ನಾನೇ ಅದನ್ನು ಪೇಂಟ್ ಮಾಡಿದ್ದಿದ್ದು, ಅದಕ್ಕೋಸ್ಕರ ಅಲ್ಲೇ ನಿಂತ್ಕೊಂಡು ಮಾಡ್ತಿದ್ದು. ಇಲ್ಲಿ ಪೇಂಟ್ ಮಾಡೋಕ್ಕೆಲ್ಲ ಇವಾಗ ನಿಜ ಟೈಮ್ ಇಲ್ಲ, ಅದಕ್ಕೆ ಸ್ಕ್ರೀನ್ ಹಾಕೋಬಿಟ್ಟಿದ್ದೀನಿ. ಇನ್ನೂ ಇದಕ್ಕೆ ನಾನು ಇಲ್ಲಿ ನೋಡ್ತಿರ್ಬೋದು ನೀವು, ಇದಕ್ಕೆ ನಾನು ಪೈಪ್ ಹಾಕ್ಸಿಲ್ಲ.
ದಾರದಲ್ಲೇ ಕಟ್ಸ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ನೆಕ್ಸ್ಟು ಅಳತೆ ಹಾಕ್ಕೊಂಡು ನಾಳೆ ಅವ್ರು ಫ್ರೀ ಇರ್ತೀನಿ ಅಂತಂದರು. ನೆಕ್ಸ್ಟು ಅಳತೆ ಹಾಕ್ಕೊಂಡು ಹೋಗ್ಬಿಟ್ಟು ಪೈಪ್ ತಂದ್ಬಿಟ್ಟು ಫಿಕ್ಸ್ ಮಾಡ್ಕೊಡ್ತೀನಿ, ಇಲ್ಲಾಂದರೆ ಇಲ್ಲಿ ಎಳಿಯೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅದನ್ನು, ಇಲ್ಲಾಂದರೆ ನಿಮಗೆ ಹಿಂಸೆ ಆಗೋದು ಅಂತ ಹೇಳಿದ್ದಾರೆ. ಇವಾಗಂತೂ ಟೈಮ್ ಹೋಗ್ತಿರೋದೇ ಗೊತ್ತಿಲ್ಲ. ಆಗಲೇ ಸುಮಾರು ಅಂದರು 1:30 1:45 ಆಗೋಯ್ತು. ಇನ್ನೂ ಊಟ ಮಾಡಿಲ್ಲ ನಾನು. ತಿಂಡಿ ಊಟ ನೀಟಾಗಿ ಏನೂ ಸೇರ್ತಾನೆ ಇಲ್ಲ. ಯಾಕಂದರೆ ಇವಾಗ ಸ್ಯಾರಿನ ಇನ್ಸ್ಟಾಗ್ರಾಮ್ಗೂ ಬಿಡಬೇಕು, ಯೂಟ್ಯೂಬ್ಗೂ ಬಿಡಬೇಕಾ. ಯೂಟ್ಯೂಬ್ಗೆ ಈ ಥರ ಹಾರಿಜೆಂಟಲಲ್ಲಿ ಮಾಡ್ಕೋಬೇಕು ವೀಡಿಯೋಸ್ನ, ಇನ್ಸ್ಟಾಗ್ರಾಮ್ಗೆ ವರ್ಟಿಕಲಲ್ಲಿ ಮಾಡ್ಕೋಬೇಕು. ಅದ್ರಲ್ಲಿ ಒಂದ್ಸಲ ಅದು ತುಂಬ ಈಸಿ, ಯಾಕಂದರೆ ಜಸ್ಟ್ 1 ನಿಮಿಷದಲ್ಲಿ ಅಷ್ಟೇ ಎಲ್ಲನೂ ಹೇಳೋದು, 1ರಿಂದ 1.5 ನಿಮಿಷ ಆಗುತ್ತೆ. ಬಟ್ ಯೂಟ್ಯೂಬಲ್ಲಿ ಹಾಗಲ್ಲ, ಯಾಕಂದರೆ ಅಲ್ಲಿ ಹೇಳೋ ರೀತಿ ಆಗಲ್ಲ ಅಲ್ವಾ. ನಾನು ಇದರಲ್ಲಿ ತಮ್ನೈಲೆಲ್ಲನೂ ಮತ್ತು ಲಿಂಕ್ ಎಲ್ಲ ನಾನು ಇನ್ಸ್ಟಾಗ್ರಾಮ್ದಲ್ಲಿ ಸ್ಟೋರಿನೂ ಹಾಕ್ತೀನಿ. ಸೀರೆಗಳು ಇಲ್ಲೇನಾರ ನೀಟಾಗಿ ಕಾಣಿಸ್ಲಿಲ್ಲ ಅಂತಂದ್ರೆ ಅವ್ರು ಯೂಟ್ಯೂಬ್ ಬಂದು ನೋಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಯೂಟ್ಯೂಬಲ್ಲೂ ಸ್ವಲ್ಪ ಲೆಂತಿಯಾಗಿ ತೋರಿಸಿರ್ತೀನಿ ನಾನು. ಹಾಗೆ ಇನ್ನೊಂದು ಕ್ವಶನ್ ಏನು ಅಂತಂದರೆ, ನೆನ್ನೆ ಒಬ್ಬರು ಕಾಲ್ ಮಾಡಿದವ್ರು ಕೇಳಿದ್ದು, ನೀವು ಡೈಲಿ ಲಾಗ್ ಮಾಡ್ತೀರಲ್ಲ ಅದರಲ್ಲೇ ಕಂಟಿನ್ಯೂ ಮಾಡ್ಕೋಬೋದಲ್ವ ಸ್ಯಾರಿದು ಅಂತಲೂ ಕೂಡ ಕೇಳಿದರು. ಬಟ್ ಆ ರೀತಿ ಆಗಲ್ಲ. ಯಾಕೆ ಅಂತಂದರೆ ಕೆಲವೊಬ್ಬರಿಗೆ ಸ್ಯಾರಿ ಕ್ರೇಜ್ ಇರಲ್ಲ, ಜಸ್ಟ್ ಲಾಗ್ನ ನೋಡಬೇಕು ಅನ್ನೋ ಕ್ರೇಜ್ ಇರುತ್ತೆ. If in case ಇವಾಗ ನನ್ನ ಬ್ರದರ್ ಇವಾಗ ನನ್ನ ಲಾಗ್ನ ನೋಡ್ತಿರ್ತಾನೆ ಅಂತ ಅಂದ್ಕೊಳ್ಳಿ, ಅವನು ಬಾಯ್, ಅವನಿಗೆ ಸ್ಯಾರಿ ಕ್ರೇಜ್ ಇರಲ್ಲ, ಅವನು ಜಸ್ಟ್ ಲಾಗ್ನ ನೋಡಲಿಕ್ಕೆ ಅಂತ ತುಂಬ ಇಷ್ಟಪಡ್ತಾನೆ. ನಾನು ಸ್ಯಾರೀಸ್ನೆಲ್ಲ ತೋರಿಸ್ತಾ ಹೋಗ್ತಿದ್ರೆ ಅವರಿಗೆ ಬೋರ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಜಸ್ಟ್ ಅದರದ್ದೇ ಒಂದು 5 ನಿಮಿಷ ಆದರೂ ಸರಿಯೇ, 2 ನಿಮಿಷ ಆದರೂ ಸರಿಯೇ, ಸ್ಯಾರಿ ಕ್ರೇಜ್ ಇರೋರು, ಸ್ಯಾರಿ ಮೇಲೆ ಇಂಟ್ರೆಸ್ಟ್ ಇರೋರು ನೋಡಲಿ ಅಂತಂದ್ಬಿಟ್ಟು ಅದ್ರದ್ದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಇದರಲ್ಲೇ ಸೇರಿಸ್ಕೊಬೋದು, ಬಟ್ ಇದೊಂದು ರೀಸನ್ಗೋಸ್ಕರ ನಾನು ಸೇರಿಸ್ತಿಲ್ಲ. ಯಾರ್ಯಾರಿಗೆ ಲಾಗ್ ನೋಡೋಕ್ಕೆ ಇಷ್ಟ ಇರುತ್ತೆ ಅವರೆಲ್ಲ ಲಾಗ್ ನೋಡ್ತಾರೆ, ಯಾರಿಗೆ ಸ್ಯಾರೀಸ್ ನೋಡೋಕ್ಕೆ ಇಷ್ಟ ಇರುತ್ತೆ ಅವರಿಗೆಲ್ಲ ಒಂದು ಕಡೆ ಸ್ಯಾರಿದೆಲ್ಲ ಸಿಕ್ಬಿಡ್ಲಿ. ಈಗ ಸ್ಯಾರೀಸ್ ಹುಡುಕ್ತೀವಿ ಅಂತಂದರೆ ಕಂಪ್ಲೀಟ್ ಫುಲ್ಲು ಲಾಗ್ನ ಅವರು ಪಾಸ್ ಮಾಡಿಕೊಂಡು ಅಥವಾ ನೋಡ್ಕೊಂಡು ಹೋಗ್ಬೇಕಿರುತ್ತೆ. ಸ್ಯಾರಿದೇ ಕಂಪ್ಲೀಟ್ ಒಂದು ಸೈಡ್ ಇತ್ತು ಅಂತಂದರೆ ಅದಕ್ಕೆ ಸ್ಯಾರಿ ಕಲೆಕ್ಷನ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಕೂಡ ನಾನು ರೆಡಿ ಮಾಡಿದ್ದೀನಿ. ಯಾವುದೇ ಸ್ಯಾರೀಸ್ ಹಾಕಿದ್ರು ಅಲ್ಲಿ ಹಾಕ್ತೀನಿ. ಬಿಸ್ನೆಸ್ ಎಲ್ಲ ಹೇಗೋಗುತ್ತೆ ಅಂತ ಗೊತ್ತಿಲ್ಲ, ನೀಟಾಗಿ ನಿದ್ದೆನೂ ಬರ್ತಾಯಿಲ್ಲ, ಬಂಡವಾಳ ಎಲ್ಲ ಹಾಕ್ಬಿಟ್ಟು ಭಯ ಭಯ ಆಗ್ತಿರುತ್ತೆ ನಿಜವಾಗ್ಲೂ ಒಳಗಡೆ ಫೀಲೆಲ್ಲ. ಆದರೆ ಏನಿಲ್ಲ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಏನೇ ಒಂದು ಮಾಡಬೇಕು ಅಂತ ಹೇಳ್ತಾರೆ ಅಲ್ವಾ, ಅದೇ ರೀತಿ ನಾನು ಕೂಡ ಮಾಡಿರೋದು. ಎಲ್ಲ ಒಳ್ಳೇದಾಗುತ್ತೆ. ಇವಾಗ ಒಂದು ತಿಂಗಳು 2 ತಿಂಗಳು ಹೋಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಮೂರನೇ ತಿಂಗಳು ಹೋಗೇ ಹೋಗುತ್ತೆ ಅಲ್ವಾ. ಇವಾಗ ಒಂದು ಆರ್ಡರ್ 2 ಆರ್ಡರ್ ಬರ್ತಿರ್ಬೋದು, ಬಟ್ ಮುಂದೆ ಒಂದಿನ 10 ಆರ್ಡರ್ 15 ಆರ್ಡರ್ 5 ಆರ್ಡರ್ ಇದಾರು ಖಂಡಿತ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. ನೋಡೋಣ ಹೇಗೋಗುತ್ತೆ ಅಂತ ಅಂದ್ಬಿಟ್ಟು. ಇವಾಗಂತೂ ಫುಲ್ಲು ಹೊಟ್ಟೆ ಹಸ್ವಾಗ್ತಿದೆ, ಸದ್ಯಕ್ಕೆ ಏನಾದ್ರು ಒಂಚೂರು ಮಾಡ್ಕೊಂಡು ತಿನ್ನಬೇಕು. ಇಷ್ಟು ನಿಮಗೆ ಕೇಳಿದ್ರಲ್ಲ ಕ್ವಶನ್ಸ್ ಅಂತ ಅಂದ್ಬಿಟ್ಟು, ಹಾಗೆ ಇನ್ನೊಂದು ಕ್ವಶನ್ ಅಲ್ವಾ, ಸ್ಯಾರಿಗೆ ಎಷ್ಟು ಬಂಡವಾಳ ಹಾಕಿದ್ರಿ ಅಂತಂದ್ಬಿಟ್ಟು. ಸ್ಯಾರಿಗೆ ಈಗ ಸದ್ಯಕ್ಕೆ 50,000 ಬಂಡವಾಳ ಹಾಕಿದ್ದೀನಿ ನಾನು. ಕಮ್ಮಿ ತೊಗೋಬೋದಾಗಿತ್ತು, ಬಟ್ ಜಾಸ್ತಿ ಕಲೆಕ್ಷನ್ಸ್ ನಿಮಗೆ ತೋರ್ಸೋಕ್ಕಾಗಲ್ಲ. ಅದಕ್ಕೆ ಇವಾಗ ಸದ್ಯಕ್ಕೆ 50,000 ಬಂಡವಾಳ ಹಾಕಿದ್ದೀನಿ. ಅದರಲ್ಲಿ ಇನ್ನೂ 1 ರೂಪಾಯಿನೂ ತೊಗೊಂಡಿಲ್ಲ. ನೋಡಬೇಕು ಎಲ್ಲ ಹೇಗಾಗುತ್ತೆ ಅಂತಂದ್ಬಿಟ್ಟು. ನೋಡೋಣ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿದ್ದೀನಿ. ನಾವು ಯಾವುದೇ ಬಿಸ್ನೆಸ್ ಆಗಿರ್ಬೋದು ಫ್ರೆಂಡ್ಸ್, ಇವಾಗ ನಾವು ಬಂಡವಾಳ ಹಾಕ್ತೀವಿ ಅಂತಂದರೆ ಅದು ನಮ್ಮದೇ ಅಲ್ಲ ಅನ್ನೋ ರೀತಿಲಿ ನಾವು ಬಂಡವಾಳ ಹಾಕಬೇಕಾಗುತ್ತೆ. ಯಾಕಂತಂದರೆ ಎಲ್ಲದೂ ಕ್ಲಿಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಅರ್ಧದಲ್ಲೇ ಡ್ರಾಪ್ ಆಗ್ಬೋದು. ಒಂದು ಈ ಕಡೆ ಸೋಲಕ್ಕೂ ರೆಡಿ ಇರಬೇಕು, ಈ ಕಡೆ ಗೆಲ್ಲಕ್ಕೂ ರೆಡಿ ಇರಬೇಕು. ಬಟ್ ಪ್ರಯತ್ನ ಮಾಡೋದು ಮಾತ್ರ ನಿಲ್ಲಿಸಬಾರ್ದು. ಅದು ಒಂದೇ ನಾನು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ನಮ್ಮ ಅಪ್ಪ ಅಮ್ಮನ ನೋಡಿ ಕಲ್ತಿರೋದು. ಅವ್ರು ಎಷ್ಟೊಂದಲ್ಲಿ ಫೇಲ್ಯೂರ್ ಆಗಿದ್ದಾರೆ, ಬಟ್ ಅವ್ರು ಅದನ್ನು ಹಿಂದೆ ಹೆಜ್ಜೆ ಅನ್ನೋದು ಇಟ್ಟಿಲ್ಲ.
ಆಗಲಿ, ಲಾಸ್ ನೋಡಿದೀವ, ಪರವಾಗಿಲ್ಲ, ಮುಂದೆ ಹೋಗೋಣ ಅನ್ನೋದಕ್ಕೆ ನಾವು ಒಂದು ಈ ಲೆವೆಲ್ಗೆ ಇರೋದಕ್ಕೆ ಕಾರಣ ನನ್ನ ಹಸ್ಬೆಂಡು ಕೂಡ ಅಷ್ಟೇ. ಅವ್ರು ಎಷ್ಟೊಂದು ಬಿಸ್ನೆಸ್ಗೆ ಕೈ ಹಾಕಿ ಅವ್ರಿಗೂ ಕೂಡ ಕೆಲವೊಂದು ಲಾಸಸ್ನ ನೋಡಿದ್ದಾರೆ. ಅವ್ರು ಹೇಳಿದಿಷ್ಟೇ, ನಾನು ಎಷ್ಟೊಂದು ಬಂಡವಾಳ ಹಾಕಿ ಲಾಸ್ ಮಾಡಿದ್ದೀನಿ, ನೀನು ಇದೊಂದು ಏನೋ ಸಣ್ಣ ಪ್ರಯತ್ನ ಮಾಡಬೇಕು ಅಂತ ಇದೆಯಾ, ಮಾಡು, ಲಾಸ್ ಆದರೂ ಪರವಾಗಿಲ್ಲ, ಹೆದರ್ಕೋಬೇಡ, ಏನೂ ಆಗೋದಿಲ್ಲ. ಈ ಬಂಡವಾಳ ಹಾಕ್ಬೇಕಾದ್ರೆ ನಿಂದೇ ಅಲ್ಲ ಅಂದ್ಕೊಂಡು ಹಾಕು, ಆವಾಗ ಒಂದು ಸ್ವಲ್ಪ ಲಾಸ್ ಆದರೂ ಕಮ್ಮಿ ಪೇಯ್ನ್ ಆಗುತ್ತೆ ಅಂತ. ಬಟ್ ನನಗೆ ಆ ರೀತಿ ಆಗಲ್ಲ, ಜಾಸ್ತಿನೇ ಪೇಯ್ನ್ ಆಗುತ್ತೆ. ಬಟ್ ನೀವು ಯಾರು ಅದಕ್ಕೆ ಆ ಥರ ಮಾಡಿಕೊಡಲ್ಲ ಅಂತ ನನಗೆ ಗೊತ್ತು. ನನಗೊಂದು ಸ್ವಲ್ಪ ಒಂದು 1% ಕಾನ್ಫಿಡೆನ್ಸ್ ಇದೆ ನನಗೆ, ನಾನು ಒಂಚೂರು ಇಂಪ್ರೂವ್ ಆಗ್ತೀನಿ ಅಂತ. ಯಾಕೆ ಅಂತಂದರೆ ನಾನು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದಾಗ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಇರ್ಬೋದು, ಇಲ್ಲ ಅಂತಂದರೆ ನಂದು ಯೂಟ್ಯೂಬ್ ಅಕೌಂಟ್ ಇರ್ಬೋದು, ಸ್ವಲ್ಪ ಕಮ್ಮಿ ಫಾಲೋವರ್ಸ್, ಕಮ್ಮಿ ಸಬ್ಸ್ಕ್ರೈಬರ್ಸ್ ಇದೆ. ಬಟ್ ಇವಾಗ ಇನ್ಕ್ರೀಸ್ ಆಗ್ತಿದೆ ಅಂತಂದಮೇಲೆ ಇದೂ ಅಷ್ಟೇ. ಬಟ್ ಪೇಷನ್ಸ್ ಇರಬೇಕು ಅಂತ ಹೇಳ್ತಾರೆ. ನನಗೆ ತುಂಬ ಜಾಸ್ತಿ ಪೇಷನ್ಸ್ ಇದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ, ಎಸ್, ತುಂಬ ಇದೆ, ತುಂಬ ಜಾಸ್ತಿನೇ ಪೇಷನ್ಸ್ ಇದೆ ಆ್ಯಕ್ಚುಲಿ. ಇದೆ, ಪೇಷನ್ಸ್ ಇದೆ, ನಿಜ ಇದೆ ಪೇಷನ್ಸ್. ಈ ಥರದ್ರಲ್ಲೆಲ್ಲ ಇದೆ. ಬೇರೆಯವ್ರು ಹೇಳೋ ಮಾತೆಲ್ಲ ಕೇಳಿಸ್ಕೊಳ್ಳೋದ್ರಿದೆಯಲ್ಲ, ಆ ಥರಲ್ಲೆಲ್ಲ ಸ್ವಲ್ಪ ಕಮ್ಮಿ ಇದೆ. ಬಟ್ ಈ ಥರ ಯಾವ್ದಾದ್ರು ಒಂದು ಒಳ್ಳೆ ವಿಷಯಕ್ಕೆ ಕಾಯೋಕ್ಕೋಸ್ಕರ ಆದರೂ ನನಗೆ ತುಂಬ ಜಾಸ್ತಿ ಪೇಷನ್ಸ್ ಇದೆ. ನೋಡೋಣ, ಎಲ್ಲ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ. ನಿಮ್ಗೆಲ್ರಿಗೂ ಇನ್ನೊಂದು ಸಲ thanks ಹೇಳ್ತೀನಿ ನಾನು. ನಂದು ಇನ್ಸ್ಟಾಗ್ರಾಮಲ್ಲಿ ನಾನು ಬೇಗ ರಿಯಾಕ್ಷನ್ ಬರುತ್ತೆ ಅಂತ ಅಂದ್ಕೊಂಡೆ, ಖಂಡಿತ ಇಲ್ಲ, ನನಗೆ ಯೂಟ್ಯೂಬಿಂದನೇ ಬೇಗ ರಿಯಾಕ್ಷನ್ ಮತ್ತು ನಿಮ್ಮೆಲ್ಲರ ಪ್ರೀತಿಗೆ thank you so much. ಇವಾಗ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸಗಳಿದೆ. ನಾಳೆ ಬೇರೆ ಊರಿಗೆ ಬೇರೆ ಹೋಗಬೇಕು ನಾನು, ಹೋಗ್ಬಿಟ್ಟು ಬರ್ತೀನಿ ರಿಟರ್ನ್. ಅಲ್ಲೇನಂತೂ ಉಳ್ಕೊಳ್ಳೋದಂತೂ ಇಲ್ಲ, ಸ್ವಲ್ಪ ಕೆಲಸ ಇದೆ, ಹೋಗ್ಬಿಟ್ಟು ಬರಬೇಕು. ಇನ್ನೂ ಸ್ಯಾರಿ ಇದೆಲ್ಲ ತೆಗ್ಬಿಟ್ಟೆಲ್ಲ ಆಚೆ ಇಟ್ಬಿಟ್ಟಿದ್ದೀನಿ, ಎಲ್ಲನೂ ಒಳಗಡೆ ನೀಟಾಗಿ ಸೇಫಾಗಿಡಬೇಕು. ಫಸ್ಟು ಹೊಟ್ಟೆಗೆ ಏನಾದ್ರು ಮಾಡ್ಕೊಂಡು ತಿನ್ನಬೇಕು, ತುಂಬ ಹೊಟ್ಟೆ ಹಸ್ವಾಗ್ತಿದೆ. ನೆಕ್ಸ್ಟು ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.